ಯಾರು ಸ್ಪರ್ಧೆ ಮಾಡ್ತೀರಿ ಚುನಾವಣೆ?
ನಮ್ಮ ಬಣದಿಂದ ಜಾತಿವಾರು ಯಾರಿಗೆ ಪಕ್ಷ ಹಿಂದುಳಿದವ್ರು ಮಾಡಿದ್ರೆ ಇವರು, ದಲಿತರು ಮಾಡಿದ್ರೆ ಇವರು, ಲಿಂಗಾಯತರಾದ್ರೆ ಇವರು, ಹಿಂಗೊಂದು ನಾವು ಕೋಷ್ಟಕ್ಕೆ ಹಾಕ್ಕೊಂಡಿವಿ, ಅದ್ರ ಪ್ರಕಾರ ಮಾಡ್ತೀವಿ.
ಅಂದ್ರೆ ಫೈನಲ್ ಯಾರಿಗೆ ಸಂಬಂಧ?
ಯಾರತ್ತ ನಾವು ನಾನೇ ತನ ಹೇಳೋದಿಲ್ಲ. ನಮ್ಮ ಜಾತಿ ಸಮೀಕರಣ ಮಾಡಿ ಎಲ್ಲ ಸಮುದಾಯದವ್ರಿಗೆ ಈಗಲ್ಲಪ್ಪ ನಾವು SC ಜನಾಂಗದವ್ರು ಮಾಡಬೇಕಾಗೈತೆ ನಿಮ್ಗೆ ರಾಜ್ಯಾಧ್ಯಕ್ಷ ಅಂದರೆ ಎಸ್ ಇವ್ರು ಮಾಡಿರಿ, ಇವ್ರು ಮಾಡಿರಿ. ಲಿಂಗಾಯತರು ಮಾಡಬೇಕಾಗಿತ್ತಂದ್ರೆ ನಾನೇ ಸ್ಪರ್ಧೆ.
ಲಿಂಗಾಯತರು ಬಂದಾಗ ನೀವು
ಎಸ್, ಲಿಂಗಾಯತ ಹಿಂದೂ ಕೋಟಾ ಬೇಕಂದ್ರೆ I am ready.
Vijendra ಅವ್ರ ವಿರುದ್ಧ ರೆಡಿ ನೀವು?
ಯಾರು ಬೇಕಾದವ್ರ ವಿರುದ್ಧ ರೆಡಿ.
ಅಲ್ಲ, ಇವತ್ತು ಇವರು ಕುಮಾರ್ ಬಂಗಾರಪ್ಪ ಅವರು BL Santosh ಅವರು ಭೇಟಿಯಾಗಿದ್ದಾರೆ ಸರ್. BL Santosh ಅವರು ಭೇಟಿಯಾಗಿದ್ದಾರೆ.
ಶ್ರೀರಾಮುಲು ಆದ್ರೆ ನಮ್ಮನ್ನ ತಕರಾರು ಇಲ್ರಿ, ಭಾಳ ಚಲೋನೇ ಆಯ್ತು, ನಮ್ಮ ಮನುಷ್ಯನೇ ಅವರು. ವಾಲ್ಮೀಕಿ ಜನಾಂಗದ ಒಬ್ಬ ಆದ್ರೆ ಏನು ತಪ್ಪೇನೈತಿ?
ಅಲ್ಲ, ಬಂಗಾರಪ್ಪ ಅವರು ಇವತ್ತು ಇವ್ರಿಗೆ ಭೇಟಿಯಾಗಿದ್ದಾರೆ ಸರ್, BL Santosh ಅವರು ಭೇಟಿಯಾಗಿದ್ದಾರೆ.
ಈಗ ನಾವೆಲ್ಲ ದಿಲ್ಲಿಯೊಳಗೆ ನಾವು ಒಂದೇ ಕಡೆ ಕೂಡಿ ಎಲ್ಲರನ್ನೂ ಭೇಟಿ ಆಗೋದಿಲ್ಲ, ಎಲ್ಲ ನಾವು ಡಿವೈಡ್ ಮಾಡ್ಕೊಂಡಿವಿ. ನೀವು ಅವ್ರನ್ನ ಭೇಟಿ ಆಗು, ನೀವು ಇವ್ರನ್ನ ಭೇಟಿ ಆಗು, ಹಿಂಗೆಲ್ಲ ಮಾಡಿ ಒಂದೇ ಕಡೆ ಹೋಗಿ. ಆದ್ರೆ ಎಲ್ಲ ಸಂಸದರು ನಮ್ಮ ಜೊತೆಗಿದ್ದಾರೆ. ಒಂದು ಇಬ್ಬರು ಇಲ್ಲಿ ಬಿಡ್ರಿ, ಅವ್ರ ಅಣ್ಣನೇ ಅದ, ನಾವ್ ಹೆಂಗೆ ನಮ್ಮ ದೊಡ್ಡ ಇರ್ತಾನೆ.
ಈ ಸಮರ ಎಲೆಕ್ಷನ್ ಈ ಅಧ್ಯಕ್ಷತೆ ಮುಗಿತಾ ಮುಂದೆ ಬಿ ಇರ್ತದೆ ಸರ್ ನಿಮ್ಮ ಕಂಟಿನ್ಯೂ ಹೋರಾಟ ಯಾವ ಟೈಪ್?
ಅಲ್ಲ, ಎಲ್ಲಾ ದಿಕ್ಕುಗಳಿಂದಾನೂ ಇರೋಣ ಸರ್.
ನಾವು ಹಿಂದುತ್ವ,
ಹಾಂ,
ವಂಶ ಪಾರಂಪರ, ಕುಟುಂಬ ರಾಜಕಾರಣದಿಂದ BJP ಮುಕ್ತ ಆಗಲಿ, ಅಲ್ಲಿನ ಭ್ರಷ್ಟಾಚಾರ ಆರೋಪ ಇರೋಂಥವ್ರು ನೇತೃತ್ವ ಕೊಡಬಾರ್ದು ಅನ್ನೋದು 3 ಪಾಯಿಂಟ್ ಬಿಟ್ಟರೆ, ಅಜೆಂಡಾ ಬಿಟ್ಟರೆ ನಮ್ದು ಏನೂ ಇಲ್ಲ.
ಒಂದು
ಯತ್ನಾಳ್ ರಾಜ್ಯಾಧ್ಯಕ್ಷ ಆಗಬೇಕು ಅನ್ನೋದು ಇಲ್ಲ, ಯತ್ನಾಳನೇ ಮುಖ್ಯಮಂತ್ರಿ ಅಭ್ಯರ್ಥಿ ಆಗಬೇಕು ಅನ್ನೋದಿಲ್ಲ. ನಾ ಯೋಗ್ಯ ಜನರ ಪ್ರೀತಿ ವಿಶ್ವಾಸ ಇತ್ತಂದ್ರೆ ಮಾಡಿರಿ. ಆದ್ರೆ ಈ 3 ಪಾಯಿಂಟ್ನಾಗ ಇರಲಾರ್ದಂಥವ್ರು ಆಗಬಾರ್ದು.
ಇಲ್ಲ, ಒಂದು ವೇಳೆ ಈ ವಿಜೇಂದ್ರ ಅವರೇ ಅಧ್ಯಕ್ಷ ಆದ್ರೆ
ಯಾವ್ಯಾವ ಸರ್?
ಮೂರು ಪಾಯಿಂಟ್ ಯಾವ ವಿಜೇಂದ್ರ ಪಜೇಂದ್ರ ಅಂತ ಹೆಸರು ಹೇಳೋದಿಲ್ಲ.
ಅಲ್ಲ ಸರ್, ಇಲ್ಲ ರಾಜ್ಯಾಧ್ಯಕ್ಷ ಆದ್ರೆ ಬಿ ನಿಮ್ಮ ಹೋರಾಟ ಮುಂದುವರಿತದೆ.
ಯಾವ್ದ್ರಿ?
ಮುಂದೆ ಒಂದು ವೇಳೆ ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರಾದ ನಂತರ ಬಿ ನಿಮ್ಮ ಹೋರಾಟ ಮುಂದುವರ್ತದೆ.
ಅಲ್ಲಲ್ಲ,
ಅವಾಗ ನಿರ್ಣಯ ಮಾಡ್ತೀವಿ ನಾವು ಏನು ಮಾಡಬೇಕು.
ಅಲ್ಲ, ಅವ್ರ ಸ್ಥಾನಮಾನ ಏನಿರುತ್ತೆ ಅಂತ ತಾವು ರಾಜ್ಯಾಧ್ಯಕ್ಷರಾದರೆ ವಿಜೇಂದ್ರ ಅವ್ರ ಸ್ಥಾನಮಾನ.
ಯಾರ್ದು? ಹಾಂ, ಅವ್ರಿಗೇನ್ರಿ ಇಂಗ್ಲೀಷ್ ಪಂಗ್ಲೀಷ್ ಬರ್ತೈತೆ, ನ್ಯಾಷನಲ್ ಜನರಲ್ ಸೆಕ್ರೆಟರಿ ಆಗ್ಬೋದು ಅವರು. ನನಗೆ ಇಂಗ್ಲೀಷ್ ಬರೋದಿಲ್ಲ, ಏನು ಮಾಡೋದು?